ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ. ಇವತ್ತು ಸೋಮವಾರ ಅಲ್ವಾ? ಇವತ್ತು ನಿನ್ನೆ ಥರ ನಾನು ಲೇಟಾಗಿ ಹೇಳೋಗಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಬೇಗನೆ ಎದ್ದಿದ್ದೆ. ಬೇಗ ಎದ್ದುಬಿಟ್ಟು ಏನು ಮಾಡ್ದಪ್ಪ ತಿಂಡಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಪಾಪು ಬಂದು ರೊಟ್ಟಿ ಮಾಡು ರೊಟ್ಟಿ ಮಾಡು ಅಂತ ಅಂದಳು. ಅದಕ್ಕಾಗಿ ನಾನು ಇವತ್ತು ಮಡಿಕೇರಿ ಸ್ಟೈಲಲ್ಲಿ ರೊಟ್ಟಿ ಮಾಡೋಣ ಅಂತ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡೆ, ಇನ್ನೊಂದು ಕಡೆ ತರಕಾರಿ ಎಲ್ಲ ತರಕಾರಿ ಏನು ಮಾಡೋದು ಅಂದರೆ ಇವತ್ತು ಮಶ್ರೂಮ್ ತೊಗೊಂಡಿದ್ದೆ ನಿನ್ನೆ, ಮನೆ ಮುಂದೆನೇ ಬಂದಿತ್ತು, ಹಾಗಾಗಿ ಮಶ್ರೂಮ್ ತೊಗೊಂಡಿದ್ದೆ. ಅದನ್ನೇ ಗ್ರೇವಿ ಮಾಡೋಣ ಒಂದು ಸ್ಪೆಷಲ್ಲಾಗಿ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿಕೊಂಡೆ. ಅದಕ್ಕೊಂದು ಮೂರು ಈರುಳ್ಳಿ, ಒಂದು ಮೂರು ಟೊಮೆಟೊನ ಹೆಚ್ಕೊಂಡೆ. ಹಾಗೆ ಜೊತೆಗೆ ಒಂದು ಪನ್ನೀರ್ ಅಯ್ಯೋ ಒಂದು ಮಶ್ರೂಮ್ ಪ್ಯಾಕೆಟನ್ನು ಎಲ್ಲ ಹೆಚ್ಕೊಂಡೆ. ಹೆಚ್ಕೊಳ್ತಾನೆ ಮತ್ತೆ ನಾನು ಮಸಾಲೆ ಹುರ್ಕೊಳ್ಳೋಣ ಅಂತ ಅರ್ಧ ಈರುಳ್ಳಿನ ಬಾಣಲಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಎರಡು ಸ್ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಬಾಡಿಸ್ಕೊತೀನಿ ನಾನು. ಅದು ಬಾಡಿಸ್ಕೊಳ್ಳೋದಕ್ಕೇ ಒಂದು ಸಣ್ಣ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಅರ್ಧ ಇಂಚಷ್ಟು ಶುಂಠಿನೂ ಹಾಕ್ಕೊಂಡು ಒಂದು ಗುದ್ಬಿಟ್ಟು ಹಾಕ್ತೀನಿ ನಾನು ಶುಂಠಿನ, ಹಂಗೆ ಹಾಕಲ್ಲ. ಒಂದು ಒಂದು ಸತಿ ಜಜ್ಜಿಬಿಟ್ಟು ಹಾಕಿದ್ರೆ ಅದು ರಸನೂ ಫ್ಲೇವರು ಬಿಟ್ಕೊಳ್ಳುತ್ತೆ, ರುಬ್ಬಕ್ಕೂ ಮಿಕ್ಸಿನಲ್ಲಿ ಚೆನ್ನಾಗಾಗತ್ತೆ ಅಂತ ನಾನು ಹಾಕ್ಕೊತೀನಿ. ಇದನ್ನೆರಡನ್ನು ಒಂದು ಈ ಮೂರನ್ನು ಒಂಚೂರು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಜೊತೆಗೆ ಒಂದೆರಡು ಲವಂಗ, ಒಂದೆರಡು ಚಕ್ಕೆ, ಒಂದೆರಡು ಏಲಕ್ಕಿನೂ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡೆ. ಪಾಪುಗೆ ಸ್ಕೂಲ್ಗೆ ಅರ್ಜೆಂಟ್ ಆಗೋಯ್ತಾ, ಅವಳು ತಿನ್ನೋದು ಬೇರೆ ಲೇಟು, ಹಾಗಾಗಿ ಮೊದಲೇ ಅವಳಿಗೊಂದು ರೊಟ್ಟಿ ಹಾಕ್ಕೊಟ್ಬಿಡೋಣ ಅಂಥೇಳಿ ಒಂದು ರೊಟ್ಟಿನ ಬೇಯಿಸ್ತಾ ಇದ್ದೀನಿ. ಅವಳು ಹೇಗೂ ಗೊಜ್ಜು ತಿನ್ನಲ್ಲ, ಖಾರ ಅಂತ, ಹಾಗಾಗಿ ಅವಳಿಗೊಂದು ಸ್ವಲ್ಪ ತೆಂಗಿನ ತುರಿ ಜೊತೆಗೆ ಒಂಚೂರು ಬೆಲ್ಲ ಹಾಕ್ಕೊಟ್ಬಿಟ್ರೆ, ಒಂಚೂರು ತುಪ್ಪ ಹಾಕ್ಕೊಟ್ಬಿಟ್ರೆ ಸಂತೋಷವಾಗಿ ತಿಂತಾಳೆ. ಹಾಗಾಗಿ ಫಸ್ಟ್ ಅವಳಿಗೊಂದು ರೊಟ್ಟಿನ ಬೇಯಕ್ಕೆ ಹಾಕಿದ್ದೀನಿ. ಜೊತೆಗೆ ಬಾಣಲೆನೂ ಇಟ್ಕೊಂಡು ಒಗ್ಗರಣೆಗೂ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೂ ಅಷ್ಟೇ ತುಂಬ ಏನು ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡಿಲ್ಲ, ಬಟ್ ಎಣ್ಣೆ ಜಾಸ್ತಿ ಇದ್ದಷ್ಟು ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬಟ್ ನಾನು ಹುರಿಯೋಕ್ಕೂ ಹಾಕೋದು ಎಲ್ಲದಕ್ಕೂ ಹಾಕೋದು. ಇವಾಗ ಒಂದು ಸ್ವಲ್ಪ ಎಣ್ಣೆ ಕಡಿಮೆ ಮಾಡಿದ್ದೀನಿ ನಾನು, ಹಂಗಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿನ ಫ್ರೈ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಎರಡು ಅಟ್ ಎ ಟೈಮ್ ಮಾಡ್ತಾಯಿದ್ದೀನ, ಟೆನ್ಷನ್ ಆಗ್ತಾಯಿದೆ ನನಗೂ. ಹಾಗಾಗಿ ರೊಟ್ಟಿ ಒಂಚೂರು ಕಪ್ಪ ಅಂತ ಬಂತು. ಈಗ ಮಸಾಲೆ ಎಲ್ಲ ಹುರ್ಕೊಂಡಿದ್ನಲ್ಲ ಅದನ್ನೆಲ್ಲ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿಕೊಂಡೆ. ಈ ಕಡೆ ರೊಟ್ಟಿ ಬೇಯಿಸ್ತಾಯಿದ್ದೆ, ಒ ಕಡೆ ಒಗ್ಗರಣೆ ಇಟ್ಬಿಟ್ಟು ಒಂದು ಕಡೆ ಮಸಾಲೆನ ಪೇಸ್ಟ್ ಮಾಡಿಕೊಂಡೆ. ಮಾಡಿ ಪೇ ರುಬ್ಬೋದಕ್ಕೆ ನಾನೇನು ಹಾಕ್ಕೊಂಡಿದ್ದೀನಿ ಅಂತಂದರೆ ಜಸ್ಟ್ ಅರ್ಧ ಎರಡು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಈರುಳ್ಳಿ ಇಟ್ಕೊಂಡು ಈರುಳ್ಳಿನ ಹುರ್ಕೊಂಡಿದ್ದೀನಿ. ಈ ಪೇಸ್ಟ್ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಬಾಡಿಸ್ಕೊಂಡಿದ್ದೀನಿ. ಪಾಪುಗೆ ರೊಟ್ಟಿ ಆಯ್ತಲ್ಲ, ಈಗ ಈ ಕಡೆ ಇಟ್ಕೊಂಡು ಇದನ್ನು ಒಂಚೂರು ಮಾಡ್ಕೊತೀನಿ. ಪಾಪುಗೆ ರೊಟ್ಟಿ ಬಾಕ್ಸ್ಗೆ ಹಾಕ್ಕೊಡ್ತಾಳೆ ಮಗಳು. ಇದು ಈಗ ಈರುಳ್ಳಿ ಎಲ್ಲ ಬಾಡಾದಮೇಲೆ ಮಶ್ರೂಮ್ ಹಾಕ್ಕೊಂಡು ಒಂಚೂರು ಹುರ್ಕೊತೀನಿ.
ಮಶ್ರೂಮು ಹುರಿತಾ ಹುರಿತಾ ನೀರು ಬಿಟ್ಕೊಳ್ಳುತ್ತೆ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರಾಯ್ತು, ಬೇಗನೆ ಬಿಟ್ಕೊಳ್ಳುತ್ತೆ. ಮಸಾಲೆ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇದ್ರ ಜೊತೆಗೆ ಮತ್ತೆ ನಾವು ಎಕ್ಸ್ಟ್ರಾ ನೀರು ಹಾಕೋತಾ ಇಲ್ಲ ತಕ್ಷಣಕ್ಕೇ. ನೆನಪಿರಲಿ, ಮಸಾಲೆ ಜೊತೆಗೇ ಇದೊಂದು ಒಂದು ಅರ್ಧ ಬೇಯಬೇಕು ನಮಗೆ. ಇದು ಬೆಂದ ಮೇಲೆ ನಾನು ಟೊಮೆಟೊ ಅಚ್ಕರದ ಪುಡಿ ಹಾಕ್ಕೊತೀನಿ. ಅಚ್ಕಾರದ ಪುಡಿ, ಧನಿಯಾದ ಪುಡಿ ನೋಡಿ ಕರೆಕ್ಟ್ ಉಪ್ಪು ಹಾಕ್ತಾ ನೋಡ್ಕೊಳ್ತೀನಿ. ಉಪ್ಪು ಹಾಕ್ಕೊಂಡು ಅದು ಒಂದು ಸ್ವಲ್ಪ ಗಾಢಾದ್ಮೇಲೆ ನಾನು ಅಚ್ಕಾರದ ಪುಡಿ, ಧನಿಯಾದ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಅವಾಗ ಮ ಅದು ಖಾರ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಶ್ರೂಮ್ಗೆ ಹಿಡಿಬೇಕು, ಅದಕ್ಕೋಸ್ಕರ ಹಾಕ್ಕೋತಿದ್ದೀನಿ. ಅದೆರಡು ಚೆನ್ನಾಗಿ ಮ ಫ್ರೈ ಮಾಡಿಕೊಂಡು ಟೊಮೆಟೊನ ನಾನು ಮೂರು ಟೊಮೆಟೊ ತೊಗೊಂಡಿದ್ನಲ್ಲ, ಹೆಚ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸಿಗೆ ಹಾಕಿ ಪ್ಯೂರಿ ಮಾಡ್ಕೊಂಬಿಡ್ತೀನಿ. ಮಿಕ್ಸಿಗೆ ಹಾಕಿ ಪ್ಯೂರಿ ಮಾಡಿಕೊಂಡ್ರೇ ಸಾಕು, ನೀವು ಹೊರಗಡೆಯಿಂದ ಟೊಮೆಟೊ ಪ್ಯೂರಿ ತಂದು ಹಾಕಬೇಕು ಅಂತ ಏನಿಲ್ಲ. ಈ ವಿಡಿಯೋನ ನೀವು ತುಂಬ ಡೀಟೇಲಾಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಏಕೆಂದರೆ ತುಂಬ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಇದೆ. ಇದು ಮಿಸ್ ಮಾಡಿದ್ರೆ ನಿಮಗೆ, ಸ್ಕಿಪ್ ಮಾಡಿದ್ರೆ ಕೆಲವು ಇಂಗ್ರೀಡಿಯೆಂಟ್ಸ್ ಮಿಸ್ ಆಗಿಬಿಡ್ಬೋದು, ಒಂದು ಕ್ಷಣದಲ್ಲಿ ಮರೆಯಾಗ್ಬಿಡುತ್ತಲ್ಲ, ಹಾಗಾಗಿ ನಿಮಗೆ ಗೊತ್ತಾಗಲ್ಲ ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ಬಟ್ ವಿಡಿಯೋ ಸ್ವಲ್ಪ ಲೆಂತಿ ಅಂತ ಅನಿಸ್ಬೋದು ನಿಮಗೆ, ಏನು ಮಾಡೋಕ್ಕಾಗಲ್ಲ, ಇದು ಡೀಟೇಲಾಗಿ ತೋರಿಸ್ಬೇಕಲ್ಲ ಗ್ರೇವಿ. ಹಾಗಾಗಿ ನಾನು ಏನು ಒಂದು ಟೆನ್ ಮಿನಿಟ್ಸ್ ವೀಡಿಯೋ ಮಾಡಿದ್ದೀನಿ ಅನ್ಸ್ ಅನ್ಕೋತೀನಿ. ಈ ಟೊಮೆಟೊ ಪ್ಯೂರಿನಲ್ಲೇ ಅದು ಬೇಯಬೇಕು. ಅದು ಬೇ ಬೇಯೋದಕ್ಕೂ ನಾನು ಮತ್ತೆ ನೀರು ಹಾಕ್ಕೊಂಡಿಲ್ಲ, ನೆನ್ಪಿಟ್ಕೊಳ್ಳಿ. ಟೊಮೆಟೊ ಪ್ಯೂರಿ ಅಷ್ಟೇ ಹಾಕ್ಕೊಂಡಿರೋದು. ಅದರಲ್ಲೇ ಚೆನ್ನಾಗಿ ಇದು ಮಸಾಲೆ ಎಲ್ಲ ಬೆಂದು ಮೇಲ್ಗಡೆ ಒಂದು ಸ್ವಲ್ಪ ಸ್ವಲ್ಪ ಕೆಂಪು ಕೆಂಪಗೆ ಎಣ್ಣೆ ಬಿಡುತ್ತಲ್ಲ, ಆ ಸಮಯದ ತನಕನೂ ಇದನ್ನು ಹೀಗೆ ಕುದಿಸ್ಕೊತೀನಿ ನಾನು, ನೀರು ಹಾಕ್ಕೊಳ್ದಂಗೆ. ಒಂದು ಸ್ವಲ್ಪ ಅಷ್ಟೇ ಇವಾಗ ಹಾಕ್ಕೊಂಡಿದ್ದೀನಿ ನೀರನ್ನ. ಅರಶಿನನೂ ಹಾಕ್ಕೋತಾ ಇದ್ದೀನಿ. ಕೆಲವರೆಲ್ಲ ಏನೇನೋ ಮನಸ್ಸಿಗೆ ಹಚ್ಕೊಂಬಿಟ್ಟಿರ್ತಾರೆ, ಹಾಗೆ ಹೀಗೆ, ಅವ್ರು ಬರಲಿಲ್ಲ ಇವ್ರು ಬರಲಿಲ್ಲ ಅಂತೆಲ್ಲ ಅನ್ಕೋತಾ ಇರ್ತಾರೆ. ಯಾರು ಬರ್ದಿದ್ರು ಏನು ಬರ್ದಿದ್ರು ಎಲ್ಲ ಜೀವನ ನಡೆದೇ ನಡೆಯುತ್ತೆ. ನೋಡಿ, ನಾನು ಇವಾಗ ತೆಂಗಿನಕಾಯಿ ತೊಗೊಂಡಿದ್ದೀನಲ್ಲ, ಇದನ್ನು ನಾನು ಪೇಸ್ಟ್ ಮಾಡ್ಕೊತೀನಿ. ಇದಕ್ಕೆ ನಾನು ತೆಂಗಿನಕಾಯಿದು ಮಸಾಲೆಗೆ ರುಬ್ಕೊಂಡು ಹಾಕೋತಾ ಇಲ್ಲ, ತೆಂಗಿನಕಾಯಿ ಪೇಸ್ಟ್ನೇ ಮಾಡಿಕೊಂಡು ಅದರ ಹಾಲು ತೆಕ್ಕೋತೀನಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಈ ವಿಡಿಯೋ ಯಾಕೆ ಲೆಂತೆ ಆಯಿತು ಅಂತಂದರೆ, ಹೀಗೆ ತೆಂಗಿನಕಾಯಿನ ರುಬ್ಕೊಂಡು ಅದ್ರದ್ದು ಹಾಲು ತೆಕ್ಕೊಂಡು ಹಿಂಡ್ಕೊಂಡು ಬರೋದೆಲ್ಲ ಸ್ವಲ್ಪ ಲೆಂತಿ ಆಗಿಬಿಡತ್ತಲ್ಲ, ಅದಕ್ಕೋಸ್ಕರ ಹೇಳಿದೆ. ಇದಕ್ಕೆ ನಾನೇನು ಗೋಡಂಬಿ ಆ ಥರದ್ದೆಲ್ಲ ಏನೂ ಹಾಕ್ತಾಯಿಲ್ಲ, ಎಲ್ಲ ನಮ್ಮ ಮನೇಲಿರೋ ಐಟಮ್ಗಳನ್ನೇ ನಾನು ಮಾಡಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗೆಲ್ಲ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ, ಕೆಂಪು ಕೆಂಪಾಗಿ ಕಾಣ್ತಾ ಇದೆಯಲ್ಲ. ಈ ಸಮಯದಲ್ಲಿ ನಮಗೆ ತಿಕ್ನೆಸ್ ಎಷ್ಟು ಬೇಕು ಗ್ರೇವಿಗೆ ಅದನ್ನೆಲ್ಲ ನಾವು ಹೊಂದಿಸ್ಕೊಬೋದು. ನೀರು ಬೇಕಾದರೂ ಹಾಕ್ಕೋಬೋದು, ಏನೇನು ಹಾಕ್ತೀವಿ ನಾವು ಇಂಗ್ರೀಡಿಯೆಂಟ್ಸ್. ನಾನು ಇವಾಗ ಸ್ವಲ್ಪ ಮೊದಲು ತೆಂಗಿನ ಹಾಲು ಹಾಕ್ಕೋತೀನಿ.
ಹಾಕ್ಕೊಂಡು ಹೊಂದಿಸ್ಕೊತೀನಿ. ತೆಂಗಿನ ಹಾಲು ಹಾಕಿದ್ರಂತೂ ಅಡುಗೆ ತುಂಬ ರುಚಿ ಬರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ತೆಂಗಿನಕಾಯಿ ಬೇರೆ ಒಡೆದಿದ್ದು ಸುಮಾರಿತ್ತು, ಹಾಗಾಗಿ ಇವತ್ತು ಹಾಲು ಹಾಕಿನೇ ಮಾಡೋಣ ಅಂತ ಮಾಡಿಕೊಂಡೆ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಇವೆರಡನ್ನು ಹಾಕಿ ಇನ್ನು ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಬೇಯಿಸ್ಕೊತೀನಿ. ಇದು ಬೇಯಿಸ್ಕೊಂಡಾದ್ಮೇಲಿಂದ ಉಪ್ಪು ಹಾಗೂ ಉಪ್ಪು ಸರಿಗಿದೆಯೋ ಇಲ್ವೋ ಅನ್ನೋದನ್ನೆಲ್ಲ ನಾವು ಈ ಹಂತದಲ್ಲೇ ನೋಡ್ಕೊಂಬಿಡ್ಬೇಕು. ಚೆನ್ನಾಗಿ ಕುದೀತಾ ಇದೆ ನೋಡಿ, ಮಸಾಲೆ ಎಲ್ಲ ನೀಟಾಗಿ ಬೆಂದಿದೆ. ಈ ಸಮಯದಲ್ಲಿ ಉಪ್ಪು ಖಾರ ನೋಡ್ಕೊಂಬಿಟ್ರೆ ಆಗತ್ತೆ. ಅದ್ರ ಜೊತೆಗೆ ನಾನು ಇವಾಗ ಸೊಪ್ಪು ಸಾರು ಹುಳಿಗೂ ಇಟ್ಕೊಂಡಿದ್ದೀನಿ. ಹೆಂಗೋ ಅನ್ನ ಹಾಕಿ ಮಾಡಿಬಿಟ್ಟಿದ್ದೀನಲ್ವ ಮಧ್ಯಾಹ್ನದಕ್ಕೂ ಸೇರಿಸಿನಿ. ಒಂದು ಈಗ ಹಾಲಿನ ಕೆನೆ ಎಲ್ಲ ನಾನು ತೆಗೆದಿಟ್ಟಿರ್ತೀನಿ. ರಾತ್ರಿ ರಾತ್ರಿ ಹಾಲು ಕಾಯಿಸಿದ್ರೆ ಮುಚ್ಚಳ ತೆಗೆದಿಟ್ಬಿಟ್ಟಿರ್ತೀನಿ. ಅದೆಲ್ಲ ಕೆನೆ ಕಟ್ಟಿರುತ್ತೆ, ಅದನ್ನು ತೆಗೆದು ತೆಗೆದು ಒಂದು ಕಪ್ಪಲ್ಲಿ ಹಾಕಿಟ್ಟಿರ್ತೀನಿ. ಈಗ ಈ ಥರ ಏನಾದ್ರು ವಿಶೇಷವಾದ ಅಡುಗೆಗಳಿಗೆ ಬೇಕು ಅಂದರೆ ನಾನು ಬಳಸ್ಕೋತೀನಿ. ಅದಕ್ಕೋಸ್ಕರ ಎಕ್ಸ್ಟ್ರಾ ಕ್ರೀಮ್ ನಾನು ತಂದಿಟ್ಕೊಳ್ಳಲ್ಲ. ಯಾಕೆಂದರೆ ಮೊದಲೇ ನಾವು ಜಾಸ್ತಿ ಎಣ್ಣೆ ಮಣ್ಣೆ ಎಲ್ಲ ತಿಂತಿರ್ತೀವಲ್ಲ, ಮತ್ತು ಜಾಸ್ತಿ ಕೊಲೆಸ್ಟ್ರಾಲ್ ಆಗುತ್ತೆ ಅಂತ ಅಂದ್ಕೊಂಡು ಇದನ್ನು ತೆಗೆದಿದ್ದನ್ನು ನಮ್ಗೆ ರುಚಿನೂ ಬರುತ್ತೆ ಮತ್ತು ಅದನ್ನು ನಾವೇ ಉಪಯೋಗಿಸ್ತೀವಲ್ಲ, ಆ ಹಾಲಲ್ಲಿರೋ ಜಿಡ್ಡಂಶ ನಮ್ಗೆ ಸೇರೇ ಸೇರುತ್ತೆ. ಅದಕ್ಕೋಸ್ಕರ ಹಂಗೆ ಮಾಡ್ಕೋತೀನಿ. ಈಗ ಪಾಪುಗೆ ಹೆಂಗೂ ರೊಟ್ಟಿ ಮಾಡಾಯ್ತಲ್ಲ, ಈಗ ನಮಗೊಂದು ರೊಟ್ಟಿ ಮಾಡ್ಕೊಂಬಿಡೋಣ. ಒಂದೇ ಒಂದು ರೊಟ್ಟಿ ಮಾಡಿ ತೋರಿಸ್ಕೊಡ್ತೀನಿ. ಇದು ಮಡಿಕೆ ಸ್ಟೈಲ್ ರೊಟ್ಟಿ. ಅನ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಇದು ನೀರು ಹಾಕ್ಕೊಂಡೇ ಲಟ್ಟಿಸ್ಬೇಕು, ಇದಕ್ಕೇನು ಎಣ್ಣೆ ಅವಶ್ಯಕತೆ ಇಲ್ಲ. ಆಗ ಕೈನಲ್ಲೇ ಲಟ್ಟಿಸ್ತೀನಿ. ತುಂಬ ಗಟ್ಟಿ ಕಲಿಸ್ಕೊಂಡ್ರೆ ಮಿಷಿನಲ್ಲಿ ಲಟ್ಸ್ ಲಟ್ಟಿಸ್ಬೋದು. ನಾನೀಗ ಸ್ಮೂತಾಗಿ ಕೈನಲ್ಲೇ ಲಟ್ಟಿಸೋ ಹಾಗೆ ಮೃದುವಾಗಿ ಕಲಿಸ್ಕೊಂಡಿದ್ದೀನಿ ನೋಡಿ. ಇದು ಅರ್ಗೆಲ್ಲ ಹೊಡಿಬಾರ್ದು, ಆ ಥರ ನಾವು ರೊಟ್ಟಿನ ತಟ್ಕೋಬೇಕು. ಅದೇ ಮುಖ್ಯ, ಚೆನ್ನಾಗಿ ಅನಿಸುತ್ತೆ. ಏನಪ್ಪ ರೊಟ್ಟಿ ಚಂದ್ರಮಂಡಲ ಮಂಡಲದ ರಂಗಿದ್ದೇ ಇದೆ ರೊಟ್ಟಿ ಅಂತ ನಮ್ಮ ಅತ್ತೆ ಹೇಳ್ತಾಯಿದ್ರು. ಅದನ್ನ ನೆನ್ಪು ಮಾಡಿಕೊಂಡೆ ನಾನು ಇವತ್ತು ರೊಟ್ಟಿ ಮಾಡಬೇಕಾದ್ರೆ. ನಾನು ರೊಟ್ಟಿ ಕಲ್ತಿದ್ದೆ ಮದುವೆ ಆದಮೇಲೆ. ಅದಕ್ಕೆ ಮೊದಲು ನನಗೇನು ಅಕ್ಕಿ ರೊಟ್ಟಿ ಎಲ್ಲ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಅದನ್ನು ಅವರು ಇವ್ರು ಮಾಡೋದನ್ನು ನೋಡಿಕೊಂಡು ಕಲ್ತ್ಕೊಂಡಿದ್ದು, ಯಾರೂ ಹೇಳ್ಕೊಟ್ಟಿದ್ದಲ್ಲ. ನಮ್ಮ ಚಿಕ್ಕಮ್ಮನೂ ರೊಟ್ಟಿ ಮಾಡೋರು, ಚಿಕ್ಕಮಂಗ್ಳೂರು ಚಿಕ್ಕಮ್ಮ, ಅವ್ರು ಮಾಡೋದನ್ನು ನಾನು ನೋಡ್ಕೊಂಡಿದ್ದೆ. ಬಟ್ ನಮ್ಮನೇಲಿ ರೊಟ್ಟಿ ಅಂದರೆ ಮಸಾಲೆ ಎಲ್ಲ ಹಾಕಿ ಮಾಡೋರು. ಈರುಳ್ಳಿ, ತೆಂಗಿನಕಾಯಿ ತುರಿ ಎಲ್ಲ ತಾಳಿಪಟ್ಟು ಮಾಡ್ತೀವಲ್ಲ, ಆ ಥರನೇ ಮಾಡ್ತಿದ್ರು. ಈ ಥರ ಪ್ಲೈನ್ ರೊಟ್ಟಿ ನಾನು ತಿಂದೇ ಇರಲಿಲ್ಲ. ಮದುವೆ ಆದಮೇಲೆ ನಾನು ಪ್ಲೈನ್ ರೊಟ್ಟಿ ತಿಂದಿದ್ದು. ಹಂಗೆ ನನಗೆ ಯಾವಾಗ ಅಷ್ಟು ತಿಳುವಳಿಕೆ ಇರಲಿಲ್ಲ ಈ ಥರ ಪ್ಲೈನ್ ರೊಟ್ಟಿ ಮಾಡ್ತಾರೆ ಅಂತ. ಎಲ್ಲೋ ಇವ್ರ ಮನೇಲಿ ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಕಡಿಮೆ ಖಾಲಿ ಆಗಿಬಿಟ್ಟಿದೆಯೇನೋ, ಅದಕ್ಕೆ ಹಿಂಗೆ ಮಾಡಿದ್ದಾರೆ ಇವತ್ತು ಅಂತ ಅಂದ್ಕೊಂಡಿದ್ದೆ ನಾನು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ.